ಮೈಸೂರು ಏರ್ಪೋರ್ಟ್ನ ಟಿಪ್ಪು ಸುಲ್ತಾನ್ ಏರ್ಪೋರ್ಟ್ ಅಂತ ಹೆಸರಿಡೋದಕ್ಕೆ ಕಿತ್ತೂರಿನ ಜನತೆಗೆ ಯಾಕಿಷ್ಟ ಇಲ್ಲ? ಕಿತ್ತೂರಿನ ಜನತೆಯ ನೋವು ಏನು? ಅವರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಟಿಪ್ಪು ಸುಲ್ತಾನ್ನ ದೊಡ್ಡ ಸೈನ್ಯ ದೇಸ್ನೂರ್ ಕೋಟೆಗೋಸ್ಕರ ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜನ್ ಮೇಲೆ ಆಕ್ರಮಣಕ್ಕೆ ಬಂತು. ಸೊ ಕಿತ್ತೂರ್ಗೂ ಟಿಪ್ಪುಗೂ ಆಗಿದ್ದ ಮೊದಲನೇ ಯುದ್ಧ ಅದು ದೇಸ್ನೂರ್ ಕೋಟೆಗಾಗಿ. Raja Mallasarja was taken prisoner. Kittur under direct rule of Tipu Sultan. Seventeen eighty ಏಟ್ನಲ್ಲಿ Raja Mallasarja escape ಆದ್ರು. ನಮಸ್ತೆ. ಸೊ ಮೈಸೂರಿನ ಏರ್ಪೋರ್ಟ್ಗೆ ಟಿಪ್ಪು ಸುಲ್ತಾನ್ ಏರ್ಪೋರ್ಟ್ ಅಂತ ಹೆಸರಿಡ್ತಾರಂತೆ. ಮೇಲುಕೋಟೆಯ ಜನ ಇದನ್ನ ಪ್ರತಿಭಟಿಸ್ತಾ ಇದ್ದಾರೆ. ಅದು ಯಾಕೆ ಅಂತ ನಮ್ಗೆಲ್ಲಾರ್ಗೂ ಗೊತ್ತು. ಮೇಲುಕೋಟೆಯ ಜನದ ಜೊತೆ ಟಿಪ್ಪು ಸುಲ್ತಾನ್ ಏನ್ ಅನ್ಯಾಯ ಮಾಡಿದಾನೆ ಅಂತಾನೂ ಎಲ್ಲಾರ್ಗೂ ಗೊತ್ತು. ಮೇಲುಕೋಟೆಯಲ್ಲಿ ಇವತ್ತಿನ ತನಕ ದೀಪಾವಳಿಯ ಆಚರಣೆ ಆಗೋದಿಲ್ಲ, ಅದಕ್ಕೆ ಕಾರಣ ಟಿಪ್ಪು ಸುಲ್ತಾನ್, ಅದು ಎಲ್ಲಾರ್ಗೂ ಗೊತ್ತು. ಜಗಜ್ಜಾಹಿರ ಕಥೆ ಅದು. ಸೊ ಮೇಲುಕೋಟೆಯ ಜನ ಇದನ್ನ ಪ್ರತಿಭಟಿಸ್ತಾ ಇರೋದು ಅರ್ಥ ಆಗತ್ತೆ. ಆದ್ರೆ ಕಿತ್ತೂರಿನ ಜನ ಸಹಿತ ಇದನ್ನ ಪ್ರತಿಭಟಿಸ್ತಾ ಇದ್ದಾರೆ. ಕಿತ್ತೂರಿನ ಜನ ಮೈಸೂರು ಏರ್ಪೋರ್ಟ್ನ ಟಿಪ್ಪು ಸುಲ್ತಾನ್ ಏರ್ಪೋರ್ಟ್ ಅಂತ ಹೆಸರಿಡೋದಕ್ಕೆ ಕಿತ್ತೂರಿನ ಜನತೆಗೆ ಯಾಕಿಷ್ಟ ಇಲ್ಲ? ಕಿತ್ತೂರಿನ ಜನತೆಯ ನೋವು ಏನು? ಅವರು ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಕಿತ್ತೂರಿನ ಜನತೆ ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋದಿಕ್ಕೆ ಇವತ್ತು ನಿಮ್ಮ ಮುಂದೆ ಈ ಪುಸ್ತಕ ತಂದಿದ್ದೀನಿ. Rani Chennamma of Kittur by S S Wodeyar. ನಾ N B T, National Book Trust of India publication ಇದು. ರಾಣಿ ಚೆನ್ನಮ್ಮ ಅವರ ಬಯೋಗ್ರಫಿ. ಸೊ ಈ ಪುಸ್ತಕದಿಂದ ನೋಡೋಣ ಕಿತ್ತೂರಿನ ಜನಕ್ಕೂ ಟಿಪ್ಪು ಸುಲ್ತಾನ್ಗೂ ಏನಾಯ್ತು ಅಂತ. ರಾಜ ಮಲ್ಲಸರ್ಜ. ರಾಜ ಮಲ್ಲಸರ್ಜ ಅಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಗಂಡ. ರಾಜ ಮಲ್ಲಸರ್ಜ ಕಿತ್ತೂರಿನ ರಾಜ ಆಗಿದ್ದು ಸೆವೆಂಟೀನ್ ಏಯ್ಟಿ ಟೂ, ಸಾವಿರದ ಏಳ್ನೂರ ಎಂಬತ್ತೆರಡರಲ್ಲಿ. ಆಗ he was just a teenager, ಚಿಕ್ಕ ಟೀನೇಜರ್ ಹುಡುಗ. ಆ ಹುಡುಗನಿಗೆ ಪಟ್ಟ ಕಟ್ಟಿದ್ರು ಸೆವೆಂಟೀನ್ ಏಯ್ಟಿ ಟೂ ಇಂದ ಸಾವಿರದ ಎಂಟುನೂರ ಹದಿನಾರು, ಏಯ್ಟೀನ್ ಸಿಕ್ಸ್ಟೀನ್ ತನಕ ರಾಜ ಮಲ್ಲಸರ್ಜ ರಾಣಿ ಚೆನ್ನಮ್ಮನ ಗಂಡ ಕಿತ್ತೂರಿನ ರಾಜ ಆಗಿದ್ದ. ತುಂಬಾ ಒಳ್ಳೆಯ ರಾಜ ಅಂತ ಹೇಳ್ತಾರೆ. ಜನತೆ ಅವನನ್ನ ತುಂಬಾ ಇಷ್ಟಪಡ್ತಾ ಇದ್ರು. ಕಿತ್ತೂರಿನಲ್ಲಿ ಸಾವಿರ ಸಂಸ್ಥಾನ ಮಠ ಇತ್ತು, ಚೌಕಿ ಮಠ ಇತ್ತು. ಸಾವಿರ ಸಂಸ್ಥಾನ ಮಠ ಮತ್ತೆ ಚೌಕಿ ಮಠ, ಎರಡು ಮಠಗಳದ್ದು ಸಂಪೂರ್ಣ ಆಶೀರ್ವಾದ ರಾಜ ಮಲ್ಲಸರ್ಜನ ಮೇಲೆ ಇತ್ತು. ಪ್ರಜೆಗಳು ಸುಭಿಕ್ಷವಾಗಿ ಚೆನ್ನಾಗೇ ಇದ್ರು. ಸೊ ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ದೇಸನೂರು ಕೋಟೆಗಾಗಿ ಟಿಪ್ಪು ಸುಲ್ತಾನ್ ಕಿತ್ತೂರ್ ಮೇಲೆ ಆಕ್ರಮಣ ಮಾಡ್ದ. ಟಿಪ್ಪು ಸುಲ್ತಾನ್ನ ದೊಡ್ಡ ಸೈನ್ಯ ದೇಸ್ನೂರ್ ಕೋಟೆಗೋಸ್ಕರ ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜನ್ ಮೇಲೆ ಆಕ್ರಮಣಕ್ಕೆ ಬಂತು. ಸೊ ಕಿತ್ತೂರ್ಗೂ ಟಿಪ್ಪುಗೂ ಆಗಿದ್ದ ಮೊದಲನೇ ಯುದ್ಧ ಅದು ದೇಸ್ನೂರು ಕೋಟೆಗಾಗಿ. ರಾಜ ಮಲ್ಲಸರ್ಜ ಗೆದ್ದ, ಟಿಪ್ಪು ಸೋತು ವಾಪಸ್ ಹೋದ. ಆದ್ರೆ ಮೂರು ನಾಲ್ಕು ತಿಂಗಳ ನಂತರ ಮತ್ತೆ once again in seventeen eighty five Tipu Sultan ವಾಪಸ್ ಬಂದ. ಇನ್ನೂ ದೊಡ್ಡ ಸೈನ್ಯದೊಂದಿಗೆ ಟಿಪ್ಪು ಸುಲ್ತಾನ್ ವಾಪಸ್ ಬಂದ. ಎರಡನೇ ಬಾರಿ ಟಿಪ್ಪು ಸುಲ್ತಾನ್ಗೂ ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜನಿಗೂ ಎರಡನೇ ಬಾರಿ ಯುದ್ಧ ಆಯಿತು. ಈ ಯುದ್ಧದಲ್ಲಿ ರಾಜ ಮಲ್ಲಸರ್ಜನ ಮೊದಲನೆಯ ಹೆಂಡತಿ ರಾಣಿ ರುದ್ರಮ್ಮ ಖಡ್ಗ ಹಿಡಿದು ಕುದುರೆ ಮೇಲೆ ಕೂತು ಯುದ್ಧ ಭೂಮಿಗೆ ಇಳಿದ್ಲು. ಮೊದಲನೇ ಯುದ್ಧದಲ್ಲೂ ಆಕೆಯ ಪರಾಕ್ರಮದ ಕಥೆಗಳು ಬೇಕಾದಷ್ಟಿವೆ. ಆದ್ರೆ ಈ ಯುದ್ಧದಲ್ಲಿ ಕಿತ್ತೂರ್ ಸೋತ್ ಹೋಯ್ತು. ರಾಜ ಮಲ್ಲಸರ್ಜನ ಮೊದಲನೇ ಹೆಂಡತಿ ರಾಣಿ ರುದ್ರಮ್ಮ ತುಂಬಾ ವೀರಾವೇಶದಿಂದ ಯುದ್ಧ ಭೂಮಿಯಲ್ಲಿ ಹೋರಾಡಿದ್ರೂ ಕೂಡ ಆಕೇನೂ ಬದುಕುಳಿಲಿಲ್ಲ. Raja Mallasarja was taken prisoner. Tipu ಸುಲ್ತಾನ್ನ ಸೈನ್ಯ ರಾಜ ಮಲ್ಲಸರ್ಜನಿಗೆ ಹಿಡ್ಕೊಂಡು ಪಿರಿಯಾಪಟ್ಟಣದ ಹತ್ರ ಇರುವ ಕಪಾಲಿದುರ್ಗದ ಕೋಟೆಯ ಒಳಗಡೆ ಜೈಲಲ್ಲಿ ಅವನನ್ನ ಹಾಕಿದ್ರು. ಮೂರು ವರ್ಷ, seventeen eighty five to eighty seven eighty eight ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜ ಟಿಪ್ಪು ಸುಲ್ತಾನ್ನ ಜೈಲ್ನಲ್ಲಿದ್ದ. ಜೈಲ್ನಲ್ಲಿ ಟಿಪ್ಪು ಸುಲ್ತಾನ್ ಕಡೆಯವರು ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜನಿಗೆ ನಾನಾ ರೀತಿ ನೋವು ಕೊಟ್ರು. ರಾಜ ಬೇಕಾದಷ್ಟು ಯಾತನೆಗಳನ್ನ ಸಹಿಸ್ಕೊಂಡು, ಬೇಕಾದಷ್ಟು ನೋವುಗಳನ್ನ ಸಹಿಸ್ಕೊಂಡು, ಬೇಕಾದಷ್ಟು ಅವಮಾನಗಳನ್ನ ಸಹಿಸ್ಕೊಂಡಿದ್ದ. ಈ ಮೂರು ವರ್ಷ ಕಿತ್ತೂರ್ ಟಿಪ್ಪುವಿನ ಆಳ್ವಿಕೆಯಲ್ಲಿತ್ತು, Kip under direct rule of Tipu Sultan. ಈ ಮೂರು ವರ್ಷ ಕಿತ್ತೂರಿನ ಜನರು ಸಹಿತ ಬೇಕಾದಷ್ಟು ನೋವು ಅನುಭವಿಸಿದ್ರು. ಸೊ ಎಂಬತ್ತೈದರಿಂದ ಎಂಬತ್ತೆಂಟರ ತನಕ ಮೂರು ವರ್ಷ ಟಿಪ್ಪುವಿನ ರೆಪ್ರೆಸೆಂಟೇಟಿವ್ ಆಗಿದ್ದ ಈ ಬುರ್ಹಾನುದ್ದೀನ್ ಅಲ್ಲಿ ಟಿಪ್ಪು ಪರವಾಗಿ ಶಾಸನ ಮಾಡ್ತಾ ಇದ್ದ. ಸಾವಿರ ಸಂಸ್ಥಾನ ಮಠಕ್ಕೆ ಮತ್ತೆ ಚೌಕಿ ಮಠಕ್ಕೆ ಬರ್ತಾ ಇದ್ದಿದ್ದ ಅನ್ನ, ರಾಗಿ, ಹತ್ತಿ ಎಲ್ಲವುದನ್ನೂ ರಸ್ತೆಯಲ್ಲೇ ನಿಲ್ಲಿಸಿ ಅರ್ಧಕ್ಕರ್ಧ ದೋಚ್ಕೊಂಡು ಸಾವಿರ ಸಂಸ್ಥಾನ ಮಠ ಮತ್ತೆ ಚೌಕಿ ಮಠಕ್ಕೆ ಈ ಬುರ್ಹಾನುದ್ದೀನ್ ನಾನಾ ರೀತಿ ಕಿರುಕುಳ ಕೊಟ್ಟ. ಕಿತ್ತೂರಿನ ಜನರಿಗೂ ನಾನಾ ರೀತಿ ಕಿರುಕುಳ ಕೊಟ್ಟ. ಆ ಮೂರು ವರ್ಷ ನಿಜವಾಗಲೂ ಎಲ್ಲಾ ರೀತಿಯಲ್ಲೂ ಕಿತ್ತೂರಿಗೆ ಒಂಥರ ಕೇಡ್ಗಾಲ. ರಾಜ ಕಪ ಪಿರಿಯಾಪಟ್ಟಣದ ಬಳಿ ಕಪಾಲಿದುರ್ಗದಲ್ಲಿ ಟಿಪ್ಪು ಸುಲ್ತಾನ್ನ ಜೈಲಲ್ಲಿ ಕೈದಿಯಾಗಿದ್ದ, ಬಂದಿಯಾಗಿದ್ದ.
ಮಠಗಳನ್ನ ಈ ಬುರ್ಹಾನುದ್ದೀನ್ ಒಂಥರ ಬೇರೆ ರೀತಿಯಲ್ಲಿ ಗೋಳಿಕೋತಿದ್ದ. ಸಾರ್ವಜನಿಕವಾಗಿ ಕಿತ್ತೂರಲ್ಲಿ ನಡಿಬೇಕಾಗಿದ್ದಿದ್ದ ಫೆಸ್ಟಿವಲ್ಸ್ನೆಲ್ಲ, ಸಾರ್ವಜನಿಕವಾಗಿ ನಡಿಬೇಕಾಗಿದ್ದಿದ್ದ ಶೋಭಾಯಾತ್ರೆಗಳನ್ನೆಲ್ಲ ಟಿಪ್ಪು ಸುಲ್ತಾನ್ ನಿಲ್ಸಿಸಿದ್ದ. ಇಡೀ ಆ ರಾಜಮನೆತನ ದೇಸಾಯಿ ಪರಿವಾರನ ಒಂದು ಅರಮನೆಯಲ್ಲಿ ಕೂಡ್ಹಾಕಿ ಹೌಸ್ ಅರೆಸ್ಟಲ್ಲಿಟ್ಟಿದ್ದ. ಈ ಮೂರು ವರ್ಷ ಟಿಪ್ಪು ಸುಲ್ತಾನ್ ಕೈ ಕೆಳಗಡೆ ಕಿತ್ತೂರ್ ಸಿಕ್ಕಾಪಟ್ಟೆ ಕಷ್ಟ ಅನುಭವಿಸ್ತು. ಸೆವೆಂಟೀನ್ ಏಯ್ಟಿ ಏಯ್ಟ್ನಲ್ಲಿ ರಾಜ ಮಲ್ಲಸರ್ಜಾ ಎಸ್ಕೇಪ್ ಆದ್ರು. ಕಪಾಲಿ ದುರ್ಗದ ಜೈಲಿನಿಂದ ರಾಜ ಮಲ್ಲಸರ್ಜಾ ಹೇಗೋ ಬಿಡಿಸ್ಕೊಂಡು ಎಸ್ಕೇಪ್ ಆಗಿ ಅವರು ಬಂದಿದ್ದು ಸೀದಾ ಬಾಬಲೇಶ್ವರ್ ಅನ್ನುವ ಒಂದು ಸಣ್ಣ ಹಳ್ಳಿಗೆ. ಅವರು ಬಾಬಲೇಶ್ವರ್ಗೆ ಯಾಕೆ ಬಂದ್ರು? ಯಾಕೆಂದ್ರೆ ಮೊದಲನೆಯ ಹೆಂಡತಿ ರಾಣಿ ರುದ್ರಮ್ಮ, ರಾಣಿ ರುದ್ರಮ್ಮನ ಸಂಬಂಧಿಕರೆಲ್ಲ ಆ ಬಾಬಲೇಶ್ವರ್ನಲ್ಲಿದ್ರು. ಯಾರು ನನ್ನ ಕೈ ಬಿಟ್ರೂ ಪರವಾಗಿಲ್ಲ, ನನ್ನ ಹೆಂಡತಿ ರುದ್ರಮ್ಮನ ಅಣ್ಣ ತಮ್ಮಂದ್ರು, ಚಿಕ್ಕಪ್ಪಂದ್ರು, ದೊಡ್ಡಪ್ಪಂದ್ರು ನನ್ನನ್ನ ಕಾಪಾಡ್ತಾರೆ ಅನ್ನೋ ನಂಬಿಕೆ ಇತ್ತು ರಾಜ ಮಲ್ಲಸರ್ಜನಿಗೆ. ಆದ್ರಿಂದ ಹೆಂಡತಿ ಊರಾದ ರಾಣಿ ರುದ್ರಮ್ಮನ ಊರಾದ ಬಾಬಲೇಶ್ವರ್ಗೆ ಆತ ವೇಷ ಬದಲಾಯಿಸ್ಕೊಂಡು ಕಣ್ಣು ತಪ್ಪಿಸಿ ಹೇಗಿಗೋ ಮಾಡಿ ಜೈಲಿನಿಂದ ಎಸ್ಕೇಪ್ ಆದ ರಾಜ ಅಲ್ಲಿಗೆ ಬಂದ. ವಿಶ್ವಸ್ಥರ ಕೈಯಲ್ಲಿ ಗೋಪ್ಯವಾಗಿ ಕಿತ್ತೂರ್ಗೆ ಸಂದೇಶ ಕಳಿಸಿದ್ರು, ರಾಜ ಇಲ್ಲೇ ಇದ್ದಾನೆ ಅಂತ. ತಕ್ಷಣ ಹೇಳ್ತಾರೆ, ಅರ್ಧಕ್ಕರ್ಧ ಕಿತ್ತೂರಿನ ಜನತೆಯೇ ಕಿತ್ತೂರನ್ನ ಖಾಲಿ ಮಾಡಿಕೊಂಡು ಬಾಬ್ಲೇಶ್ವರಕ್ಕೆ ಬಂತು, ನೀವ್ ಎಲ್ಲಿದ್ದೀರೋ ಅಲ್ಲೇ ನಮ್ಮ ರಾಜಧಾನಿ ಅಂತ ಹೇಳಿ ಅರ್ಧಕ್ಕರ್ಧ ಕಿತ್ತೂರಿನ ಜನ ಬಾಬಲೇಶ್ವರಕ್ಕೆ ಬಂದು ರಾಜನನ್ನ ಎತ್ತಿ ಸಂತೋಷವಾಗಿ ವಾಪಸ್ ಕಿತ್ತೂರಿಗೆ ಕರ್ಕೊಂಡು ಹೋಗಿ ರಾಜ ಬಂದಿದ್ದಾನೆ ಅನ್ನೋ ಖುಷಿಯಲ್ಲಿ ಕಿತ್ತೂರಿನ ಜನ ಮತ್ತೆ ಒಗ್ಗಟ್ಟಾಗಿ ಒಟ್ಟು ನಿಂತರು. ಆದ್ರೂ ಟಿಪ್ಪು ಸುಲ್ತಾನ್ ಆಳ್ವಿಕೆ ಮುಗಿಲಿಲ್ಲ. Seventeen ninety two third Anglo Mysore war ಆದಾಗ ಬ್ರಿಟಿಷರ ಜೊತೆ ಆಗಿದ್ದ ಒಪ್ಪಂದದಲ್ಲಿ ಟಿಪ್ಪು ಸುಲ್ತಾನ್ ಮಲಪ್ರಭಾ ಈ ಕಡೆ ಏನೇ ಇದ್ರೂ ಅದು ನನ್ನ ಟೆರಿಟರಿ ಅಲ್ಲ, ಮಲಪ್ರಭಾ ಪಕ್ಕಕ್ಕಿರೋ ಯಾವ ಭೂಮಿ ಮೇಲೂ ನನಗೆ ಅಧಿಕಾರ ಇಲ್ಲ ಅಂತ ಟಿಪ್ಪು ಸುಲ್ತಾನ್ ಬರ್ಕೊಟ್ಟ. ಅದಾದ್ಮೇಲೆ ಸೆವೆಂಟೀನ್ ನೈಂಟಿ ಟೂ ನಂತರ ಟಿಪ್ಪು ಸುಲ್ತಾನ್ನ ಆಳ್ವಿಕೆ ನಿಲ್ತು. ಹೀಗಾಗಿ ಟಿಪ್ಪು ಸುಲ್ತಾನ್ಗೂ ಕಿತ್ತೂರ್ಗೂ ಎರಡು ಬಾರಿ ಯುದ್ಧ ಆಗಿ ರಾಜನ ಟಿಪ್ಪು ಸುಲ್ತಾನ್ ಜೈಲಿಗೆ ಹಾಕಿ ಮೊದಲನೇ ಹೆಂಡತಿ ರಾಣಿ ರುದ್ರಮ್ಮ ಯುದ್ಧಭೂಮಿಯಲ್ಲಿ ವೀರಗತಿಗೆ ಪ್ರಾಪ್ತಿಯಾಗಿ ಇಷ್ಟೆಲ್ಲ ಇತಿಹಾಸ ಇದೆ. ಆದ್ದರಿಂದ ಕಿತ್ತೂರಿನ ಜನತೆಗೆ ಟಿಪ್ಪು ಸುಲ್ತಾನಿನ್ ಏರ್ಪೋರ್ಟ್ ಅಂತ ಹೆಸರಿಡೋದು ಚೂರು ಇಷ್ಟ ಆಗ್ತಾ ಇಲ್ಲ. ಈ ಈ ಪುಸ್ತಕ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಬಿಡುವಿದ್ದಾಗ ಎಲ್ಲರೂ ಒಮ್ಮೆ ಈ ಪುಸ್ತಕ ಓದಿ.
ಶುರುವಿಂದ ಶುರುವಾಗುತ್ತೆ ಈ ಪುಸ್ತಕ. ಕಿತ್ತೂರಿನ ನಿಜವಾದ ಹೆಸರು ಗೀಜಗನಹಳ್ಳಿ. ಅಲ್ಲೊಂದು ಸಣ್ಣ ಹಳ್ಳಿ ಇತ್ತು. ಆ ಗೀಜಗ ಪಕ್ಷಿ ಬರುತ್ತಲ್ಲ, ಆ ಪಕ್ಷಿಗಳಲ್ಲಿ ಜಾಸ್ತಿ ಓಡಾಡ್ತಿದ್ವಂತೆ, ಅದಕ್ಕೆ ಆ ಹಳ್ಳಿಯ ಹೆಸರು ಗೀಜಗನಹಳ್ಳಿ ಅಂತ ಇಟ್ಟಿದ್ರು. ನಂತರ ಈ ದೇಸಾಯಿ ಪರಿವಾರ ಅಲ್ಲಿ ಬಂದು ಸಾಮ್ರಾಜ್ಯ ದೊಡ್ಡದಾಗಿ ಗೀಜಗನಹಳ್ಳಿಗೆ ಕಿತ್ತೂರ್ ಅಂತ ಹೆಸರಿಟ್ಟು ಅದನ್ನ ರಾ ಆ ಹಳ್ಳಿಯನ್ನ ಬೆಳೆಸಿ ಪಟ್ಟಣ ಮಾಡಿ ದೊಡ್ಡದು ಮಾಡಿ ರಾಜಧಾನಿ ಮಾಡಿ ಅಲ್ಲಿಂದ ಶುರುವಾಗತ್ತೆ ಕಥೆ. ಕಡೇ ತನಕ ಸಂಗೊಳ್ಳಿ ರಾಯಣ್ಣ ಹೋರಾಡಿದ್ದು, ಸಂಗೊಳ್ಳಿ ರಾಯಣ್ಣಂಗೆ ನೇಣು ಹಾಕಿದ್ದು, ನಂತರ ರಾಣಿ ಚೆನ್ನಮ್ಮ ಮತ್ತೆ ಅವರ ಸೊಸೆ ಸತ್ತೋಗಿದ್ದು, ಕಡೆಯಲ್ಲಿ ಒಬ್ಳೇ ಒಬ್ಳು ಆ, ರಾಜಮನೆತನದ ವೀರವ್ವ ಉಳ್ದಿರ್ತಾಳೆ. ಆಗ ಬಾಬರ್ ವೀರವ್ವನಿಗೆ ವಿಷ ಕಳಿಸಿದ್ನಂತೆ. ವಿಷ ಕುಡಿಯಕ್ಕಿಂತ ಮುಂಚೆನೂ ವೀರವ್ವ ಹೇಳ್ತಾಳೆ, ಸರಿ ವಿಷ ಕುಡಿದು ಬಿಡ್ತೀನಿ, ಕಡೆಯ ಬಾರಿ ಒಮ್ಮೆ ಕಿತ್ತೂರ್ನ ಕಣ್ತುಂಬ ನೋಡಕ್ ಬಿಡಿ ನನಗೆ, ಕಡೆಯ ಬಾರಿ ಒಮ್ಮೆ ಇಡೀ ಕಿತ್ತೂರ್ನ ಕಣ್ತುಂಬ ನೋಡ್ಬಿಟ್ಟು ಆಮೇಲೆ ಅತ್ಲಾಗಿ ವಿಷ ಕುಡಿತೀನಿ ಅಂತ. ಸೊ ಗೀಜಗನ ಹಳ್ಳಿ ಎಲ್ಲಿತ್ತು, ಅಲ್ಲಿಂದ ರಾಣಿ ಚೆನ್ನಮ್ಮ ಮತ್ತೆ ರಾ ಸಂಗೊಳ್ಳಿ ರಾಯಣ್ಣ ಮತ್ತೆ ರಾಣಿ ವೀರವ್ವನ ಸಾವಿನ ತನಕ ಈ ಇಡೀ ಪುಸ್ತಕದಲ್ಲಿ ಎಲ್ಲ ಡೀಟೇಲ್ಸು ಇದೆ. ಒಂದ್ ರೀತಿ ಯೋಚಿಸಿದ್ರೆ ಆಶ್ಚರ್ಯ ಆಗುತ್ತೆ. ಒಂದು ವೀರಾಂಗನ ಹೆಂಡತಿ ಪಡೆಯೋದಕ್ಕೆ ಪುಣ್ಯ ಮಾಡಿರ್ಬೇಕು. ಅಂಥದ್ರಲ್ಲಿ ಕಿತ್ತೂರಿನ ರಾಜ ರಾಜ ಮಲ್ಲಸರ್ಜನಿಗೆ ಇಬ್ಬರು ಇಬ್ಬರು ವೀರಾಂಗನ ಪತ್ನಿಯರಿದ್ದರು. ಮೊದಲನೆಯ ಹೆಂಡತಿ ರುದ್ರಮ್ಮ ಖಡ್ಗ ಹಿಡಿದು ಯುದ್ಧ ಭೂಮಿಯಲ್ಲಿ ಟಿಪ್ಪು ಸುಲ್ತಾನ್ ವಿರುದ್ಧ ಹೋರಾಡಿದ್ಲು. ಎರಡನೆಯ ಹೆಂಡತಿ ಚೆನ್ನಮ್ಮ ಖಡ್ಗ ಹಿಡಿದು ಯುದ್ಧ ಭೂಮಿಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ಲು. ಇದು ಟಿಪ್ಪು ಸುಲ್ತಾನ್ಗೂ ಕಿತ್ತೂರ್ಗೂ ಇದ್ದ ಸಂಬಂಧ, ಆಗಿದ್ದ ಯುದ್ಧಗಳು. ನಮಸ್ತೆ.